ಸೀರೆಯ ನೀವು ಜಾಡರಣ್ಣ ನನಗೊಂದ ಸೀರಿ ನೇಯಾದ ಕೊಡರಿ ಕೋಲ ಮುತ್ತಿನ ಕೋಲ. ನನಗೊಂದ ಸೀರಿ ನೇಯಾದ ಕೊಡರಿ ಕೋಲ ಮುತ್ತಿನ ಕೋಲ.
ನನಗೊಂದ ಸೀರೆ ನೇಯದ ಕೊಡರಿ ಕೋಲ ಮುತ್ತಿನ ಕೋಲ.
ನನಗೊಂದ ಸೀರಿ ನೇಯಾದ ಕೊಡರಿ ಸೀರಿಗೊಪ್ಪುವಂತ ಬಣ್ಣ ಹಾಕರಿ ಕೋಲ ಮುತ್ತಿನ ಕೋಲ. ಸೀರಿಗೊಪ್ಪುವಂತ ಬಣ್ಣ ಹಾಕರಿ ಕೋಲ ಮುತ್ತಿನ ಕೋಲ.
ಸೀರಿಗೊಪ್ಪುವಂತ ಬಣ್ಣ ಕರಿ ಕೋಲ ಮುತ್ತಿನ ಕೋಲ.
ಸೀರಿಗ ಹಾಕರಿ ಸಿರಂಜಿ ಬಣ್ಣ ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ಕೋಲ ಮುತ್ತಿನ ಕೋಲ. ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ಕೋಲ ಮುತ್ತಿನ ಕೋಲ.
ನೀರಿಗ್ಯಾಗ ಕರಿ ನೀರಲ ಬಣ್ಣ ಕೋಲ ಮುತ್ತಿನ ಕೋಲ.
ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ಸೆರಗಿಗೆ ಹಾಕರಿ ಶಾಪೂರಿ ಬಣ್ಣ ಕೋಲ ಮುತ್ತಿನ ಕೋಲ. ಸೆರಗಿಗೆ ಹಾಕರಿ ಶಾಪೂರಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೆರಗಿಗ ಕರಿ ಶಾಪುರಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೆರಗಿಗೆ ಹಾಕರಿ ಶಾಪೂರಿ ಬಣ್ಣ ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ಕೋಲ ಮುತ್ತಿನ ಕೋಲ. ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ಕೋಲ ಮುತ್ತಿನ ಕೋಲ.
ನೀರಿಗ್ಯಾಗ ಕರಿ ನೀರಲ ಬಣ್ಣ ಕೋಲ ಮುತ್ತಿನ ಕೋಲ.
ನೀರಿಗ್ಯಾಗ ಹಾಕರಿ ನಿರಲ ಬಣ್ಣ ದಡಿಯಾಗ ಹಾಕರಿ ದಳಾಂಬ್ರಿ ಬಣ್ಣ ಕೋಲ ಮುತ್ತಿನ ಕೋಲ. ದಡಿಯಾಗ ಹಾಕರಿ ದಳಾಂಬ್ರಿ ಬಣ್ಣ ಕೋಲ ಮುತ್ತಿನ ಕೋಲ.
ದಡಿಯಾಗ ಕರಿ ದಳಂಬ್ರಿ ಬಣ್ಣ ಕೋಲ ಮುತ್ತಿನ ಕೋಲ.
ದಡಿಯಾಗ ಹಾಕರಿ ದಳಾಂಬ್ರಿ ಬಣ್ಣ ಸೀರಿಗ ಹಾಕರಿ ಸಿರಂಜಿ ಬಣ್ಣ ಕೋಲ ಮುತ್ತಿನ ಕೋಲ. ಸೀರಿಗ ಹಾಕರಿ ಸಿರಂಜಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೀರಿಗ ಕರಿ ಸಿರಂಜಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೀರಿಗ ಹಾಕರಿ ಸಿರಂಜಿ ಬಣ್ಣ ಸೆರಗಿಗ ಹಾಕರಿ ಶಾಪೂರಿ ಬಣ್ಣ ಕೋಲ ಮುತ್ತಿನ ಕೋಲ. ಸೆರಗಿಗ ಹಾಕರಿ ಶಾಪೂರಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೆರಗಿಗ ಕರಿ ಶಾಪುರಿ ಬಣ್ಣ ಕೋಲ ಮುತ್ತಿನ ಕೋಲ.
ಸೆರಗಿಗೆ ಹಾಕರಿ ಶಾಪೂರಿ ಬಣ್ಣ ಅದರಾಗ ತಗಿರಿ ದೇವರ ಗೊಳನ ಕೋಲ ಮುತ್ತಿನ ಕೋಲ. ಅದರಾಗ ತಗಿರಿ ದೇವರ ಗೊಳನ ಕೋಲ ಮುತ್ತಿನ ಕೋಲ.
ಅದ್ರಾಗ ತಗಿರಿ ದೇವರ ಗಳನ ಕೋಲ ಮುತ್ತಿನ ಕೋಲ.
ಅದರಾಗ ತಗಿರಿ ದೇವರ ಗೊಳನ ದೇವ್ರ ಸುತ್ತ ತಗಿರಿ ದೇವರ ಜಗಲಿ ಕೋಲ ಮುತ್ತಿನ ಕೋಲ. ದೇವ್ರ ಸುತ್ತ ತಗಿರಿ ದೇವರ ಜಗಲಿ ಕೋಲ ಮುತ್ತಿನ ಕೋಲ.
ದೇವ್ರ ಸುತ್ತ ತಗಿರಿ ದೇವರ ಜಗಲಿ ಕೋಲ ಮುತ್ತಿನ ಕೋಲ.
ದೇವ್ರ ಸುತ್ತ ತಗಿರಿ ದೇವರ ಜಗಲಿ ಪೂಜೆ ಮಾಡಲಕ್ಕ ಅಳ್ಳಿಗಿಂಡಿ ತಗಿರಿ ಕೋಲ ಮುತ್ತಿನ ಕೋಲ.
ಪೂಜೆ ಮಾಡಲಕ್ಕ ಅಳ್ಳಿಗಿಂಡಿ ತಗಿರಿ ಕೋಲ ಮುತ್ತಿನ ಕೋಲ.
ಪೂಜೆ ಮಾಡಲಕ ಅಳಗಿಂಡಿ ತಗೆರಿ ಕೋಲ ಮುತ್ತಿನ ಕೋಲ.
ಪೂಜೆ ಮಾಡಲಕ್ಕ ಅಳ್ಳಿಗಿಂಡಿ ತಗಿರಿ, ಪೂಜೆ ಮಾಡಲಕ್ಕ ಪೂಜಾರಣ ತಗಿರಿ ಕೋಲ ಮುತ್ತಿನ ಕೋಲ. ಪೂಜೆ ಮಾಡಲಕ್ಕ ಪೂಜಾರಣ ತಗಿರಿ ಕೋಲ ಮುತ್ತಿನ ಕೋಲ.
ಪೂಜೆ ಮಾಡಲಕ ಪೂಜೆರ್ನ ತಗೆರಿ ಕೋಲ ಮುತ್ತಿನ ಕೋಲ.
ಪೂಜೆ ಮಾಡಲಕ್ಕ ಪೂಜಾರಣ ತಗಿರಿ, ನೀರ ತುಂಬಲಕ್ಕ ಬಾವಿಯ ತಗಿರಿ ಕೋಲ ಮುತ್ತಿನ ಕೋಲ. ನೀರ ತುಂಬಲಕ್ಕ ಬಾವಿಯ ತಗಿರಿ ಕೋಲ ಮುತ್ತಿನ ಕೋಲ.
ನೀರ ತುಂಬಲಕ ಬಾವಿಯ ತಗೆರಿ ಕೋಲ ಮುತ್ತಿನ ಕೋಲ.
ನೀರ ತುಂಬಲಕ್ಕ ಬಾವಿಯ ತಗಿರಿ, ಬಾವಿ ಸುತ್ತ ತಗಿರಿ ಬಾಳಿಯ ವನವ ಕೋಲ ಮುತ್ತಿನ ಕೋಲ. ಬಾವಿ ಸುತ್ತ ತಗಿರಿ ಬಾಳಿಯ ವನವ ಕೋಲ ಮುತ್ತಿನ ಕೋಲ.
ಬಾವಿ ಸುತ್ತ ತಗೆರಿ ಬಾಳಿಯ ವನವ ಕೋಲ ಮುತ್ತಿನ ಕೋಲ.
ಬಾವಿ ಸುತ್ತ ತಗಿರಿ ಬಾಳಿಯ ವನವ, ಬಾಳೆಯನ್ನ ತಿನ್ನಲಕ್ಕ ಗಿಳಿ ಹಿಂಡ ತಗಿರಿ ಕೋಲ ಮುತ್ತಿನ ಕೋಲ. ಬಾಳೆಹಣ್ಣ ತಿನ್ನಲಕ್ಕ ಗಿಳಿ ಹಿಂಡ ತಗಿರಿ ಕೋಲ ಮುತ್ತಿನ ಕೋಲ.
ಬಾಳೆಹಣ್ಣ ತಿನ್ನಲಕ ಗಿಳಿಯಂಡ ತಗೆರಿ ಕೋಲ ಮುತ್ತಿನ ಕೋಲ.
ಬಾಳೆಹಣ್ಣ ತಿನ್ನಲಕ್ಕ ಗಿಳಿ ಹಿಂಡ ತಗಿರಿ, ನಾಳೆಯ ಮಾಸಿಗೆ ಸೀರಿ ಬೇಕರಿ ಕೋಲ ಮುತ್ತಿನ ಕೋಲ. ನಾಳೆಯ ಮಾಸಿಗೆ ಸೀರಿ ಬೇಕರಿ ಕೋಲ ಮುತ್ತಿನ ಕೋಲ.
ನಾಳೆಯ ಮಾಸಿಗೆ ಸೀರಿ ಬೇಕರಿ ಕೋಲ ಮುತ್ತಿನ ಕೋಲ.
ನಾಳೆಯ ಮಾಸಿಗೆ ಸೀರಿ ಬೇಕರಿ, ಮಣಿಯನ್ನ ಲಸ್ಮೋಗ ಮಾಡತಿವರಿ ಕೋಲ ಮುತ್ತಿನ ಕೋಲ. ಮಣಿಯನ್ನ ಲಸ್ಮೋಗ ಮಾಡತಿವರಿ ಕೋಲ ಮುತ್ತಿನ ಕೋಲ.
ಮನೆಯನ ಲಸನೋಗ ಮಾಡದೇವರಿ ಕೋಲ ಮುತ್ತಿನ ಕೋಲ.